ಯವ್ವ, ನೀನು ಯಾಕೆ ಇಲ್ಲಿ ಬರಕ್ಕೆ ಹೋಗಿದ್ದೀವಿ? ಅಲ್ಲ, ನಿನಗೇನು ಬುದ್ಧಿಗಿದ್ದೆ ಐತೆ ಇಲ್ಲೋ? ನೀನು ಕಂಡ್ರ ಮೊದಲ ಅತ್ತಿಗೆ ಮಾವಗ ನನ್ನ ಗಂಡಗ ಯಾರಿಗೂ ಆಗುದಿಲ್ಲ. ಅಂತಂದ್ರೆ ನೀ ಯಾಕೆ ಇಲ್ಲಿ ಬರಕ್ಕೆ ಹೋಗಿದ್ದಿ? ನೀ ಏನರ ಬಂದೆ ಅಂದ್ರೆ ಇಲ್ಲಿ ಕಳ್ಸಾಕ್ ಬಂದಿ, ಇಲ್ಲ ಇಲ್ಲಿಂದ ಏನರ ಒಯ್ಯಾಕ ಬಂದಿ ಅಂತ ತಿಳ್ಕೊತಾರ. ಏ ಊರು ಹುಚ್ಚುಡು, ನೀ ಏನಂತ ಹೇಳಿದ್ ನನಗೆ? ಏನಂತ ಹೇಳಿದಿ? ಅದೇನದ ವಾಸ್ಮಿಸ? ವಾಸ್ಮಿಸ್ ಕಳಿಸ್ತಾನಂದಿದ್ದಲ್ಲಿ ಎಂಥದ್ದು ವಾಸ್ಮಿಸ್? ಹಂಗಂದ್ರೆ ಏನು? ನಾನು ನಮ್ಮ ಮನೆಗೆ ಅರ್ಬಿಗೆ ವಾಸ್ಮಿಸ್ ಬರ್ತೈತಿ, ಬರ್ರಿ ಬರ್ರಿ ಅಂತೇಳಿ ಓಣ್ಯಾಗಿನ ಮಂದಿ ಎಲ್ಲ ಜನ ಜನ ಜಾತ್ರೆ ಮಾಡಿ ಅವರಿಗೆ ಒಂದು ಚೀಲ ಚುಮ್ಮರಿ ತಂದು ಚಹಾ ಹಚ್ಚಿ ಚುಮ್ಮರಿ ಮಾಡಿ ಕೊಟ್ಟ ಕುಂದಿಸಿದನು ಬರ್ತದ ಗಪ್ ನನ್ನ ಮಗಳು ಕಳ್ಸಾತಾಳ ಹೊಸಾದ ವಾಸ್ಮಿಸ್ ಬರತತ್ ವಾಸ್ಮಿಸ್ ಅಂತೇಳಿ ನಾ ಕಾಯಾಕತ್ತೇನಿ. ನೀ ನೋಡ್ರಿ ಕಳ್ಸೇನೇ ಇಲ್ಲಲ್ಲ. ಅಲ್ಲ, ನಮ್ಮ ಜಾನು ಯಾರ ಜೊತೆ ಮಾತಾಡತ್ತಿರ್ಬೇಕು? ಹೊರಗೆ ಯಾರು ಅದಾರ, ಹೋಗಿ ನೋಡ್ಲ್ಯಾ? ಏನು ಕೇಳಿಸು ಆತ ಮಾತಾಡಿದ್ದ ನೋಡಿನಿ ಅಂದ್ರೆ ಹತ್ತಕ್ಕೆ ಅದು ಕೇಳಿಸ್ಕೊಳ್ತಾಳಂತಾಳ. ಬೇಡ, ಇಲ್ಲಿ ನಿಂದಿರ್ತೀನಿ, ಯಾರಂತ ಬಂದ್ಮೇಲೆ ಕೇಳಕ್ಕೆ ಬರ್ತೈತಿ. ಹ್ಞೂ ಯವ್ವ, ಅದು ವಾಶ್ ಮಿಸ್ ಅಲ್ಲ, ವಾಷಿಂಗ್ ಮಿಷಿನ್. ಅದು ಅರ್ಬಿ ಹೋಗಿ ವಾಷಿಂಗ್ ಮಿಷಿನ್ ಇರ್ತೈತಿ. ಅದು ಮಾಮನ ಅಂಗಡಿಯಾಗ ಅದಾವ ಅವು ವಾಷಿಂಗ್ ಮಿಷಿನು ಮಸ್ತ್ ಅದಾವ, ಏನು ಚಲೋ ಕ್ವಾಲಿಟಿ ಅಂತೀನಿ ನೀನು. ಯವ್ವ ಕಳಿಸ್ಬೇಕಂತ ಅನ್ನಿ. ಈಗ ನನಗೊಂದು ಯೋಚನೆ ಬಂದ್ಬಿಡುತ್ತೆ ಪಟ್ ಅಂತ ತಲೆಯಾಗ. ಏನು ಗೊತ್ತನ, ಎಷ್ಟೋ ಆದ್ರೂ ಅತ್ತಿ ಇದು ತವ್ರ ಮನೆ ಅದ. ಹ್ಞೂ ಅಮ್ಮನೂ ಬರ್ತಾಳಲ್ಲಿ, ಮಾವುಗಳು ಬರ್ತಾರೆ, ಹಾಂ ನಮ್ಮ ಮಾವ ದೊಡ್ಡ ಮಾವನೂ ಬರ್ತಾನೆ. ಎಲ್ಲರೂ ಬರ್ಬೇಕಾದ್ರೆ ಒಂದಿನ ಅದನ್ನ ನೋಡ್ರಂದ್ರೆ ಇದು ನಮ್ಮ ಅಂಗಡಿಯಾಗಿನ ವಾಷಿಂಗ್ ಮಿಷಿನನ್ನ ಎಲ್ಲಿ ಹೋಗೈತಂದ್ರೆ ಇಲ್ಲಿ ಯಾಕೆ ಬಂದೈತಂತ ಅಂದ್ರೆ ಕದ್ದು ತಂದಿಟ್ಟಾರಂತ ಗೊತ್ತಾಗೋದಿಲ್ಲೇನ? ಅದಕ್ಕೆ ಬೇ ಒಂದು ಐಡಿಯಾ ಮಾಡಿನ. ಹ್ಞೂ ಏನು ಐಡಿಯಾ ಮಾಡಿ? ನನಗೆ ಮಾತ್ರ ವಾಸ್ ಮಿಸ್ ಬೇಕಾದ. ಯವ್ವ ತಾಯಿ, ನೀ ಸುಮ್ಮನಿರ. ಇಲ್ಲಿ ಇವ್ರ ಹತ್ತಿಲಿರುವು ಎಲ್ಲ ಬೇರೆ ಕಂಪ್ನಿ ಅದಾವ. ನಾನು ನಿನಗೆ ಒಂದು ಹೊಸ ಕಂಪ್ನಿದು ಕೊಡಿಸ್ತೀನಿ. ಆ ಕಂಪ್ನಿ ಇವ್ರ ಕಡೆ ಇರೋದಿಲ್ಲ. ನೀ ಅದನ್ನ ತೊಗೊಂಡ್ರೆ ನಾ ಬೇರೆ ಕಡೆ ತೊಗೊಂಡ್ರೆ ಅಂತ ಹೇಳಕ್ ಬರ್ತೈತಿ, ಅವಾಗ ಇವ್ರಿಗೆ ಗೊತ್ತಾಗೋದಿಲ್ಲ. ಹ್ಞೂ ಅದಕ್ಕೆ ರೊಕ್ಕ ಕೂಡಿ ಹೇಳಕತ್ತೇನ. ಏನು ಮಾಡಿನ ಗೊತ್ತೈತೇನು ಬೇ? ನನ್ನ ಗಂಡ ಗಿರಾಕಿಗಳು ಬಂದ್ರೆ ನೋಡ್ಕೊಂತೀರ, ನಾ ಬರ್ತೀನಿ, ಇಬ್ರು ಕೂಡ ಹೋದ್ರ ತಂದ. ಅದಕ್ಕೆ ನಾನು ಏನು ಮಾಡೀನಿ, ಒಬ್ಬ ಮುದ್ಕಪ್ಪ ಅಂದ, ಅವಂಗ ಇಷ್ಟಕ್ಕಂತ ಮಾರಿಬಿಟ್ನಿ ಅದನ್ನು. ನನಗೆ ಐದು ಸಾವಿರ ರೂಪಾಯಿ ಉಳಿತು ಬೇ, ಐದು ಸಾವಿರ ರೂಪಾಯಿ. ಹ್ಞೂ ಇನ್ನೊಂದು ಐದು ಸಾವಿರ ಒಂದು ವಾಷಿಂಗ್ ಮಿಷಿನ್, ಇನ್ನೊಂದು ಐದು ಸಾವಿರ ಉಳಿತ ಹದಿನೈದು ಸಾವಿರ ರೂಪಾಯಿ ಆತ್ವೆ. ಏ ನೋಡುದ, ನಿನಗೆ ಹದಿನೈದು ಸಾವಿರ ರೂಪಾಯಿ ಸಾಕು, ವಾಷಿಂಗ್ ಮಿಷಿನ್ ಮಸ್ತ್ ಬರ್ತೈತಿ. ಹ್ಞೂ ಹ್ಞೂ ಆ ಕಡೆ ಒಗೆದು ಈ ಕಡೆ ಹಾಕೋದು, ಅದು ಹದಿನೈದು ಸಾವಿರ ರೂಪಾಯಿ ಬರ್ತೈತದ. ಹ್ಞೂ ಅದ ಚಂದ ಐತಿ, ಬೇರೆ ಕಂಪ್ನಿ ತೊಗೊನು. ಈಗ ಇಲ್ಲಿ ನೀ ತೊಗೊಂಡು ಹೋದಿ ಮತ್ತು ನೀ ಡಮ ಡುಮನ. ಹೌದಾ, ನನಗೆ ವಾಶ್ ಮಿಸ್ ಕೊಡಿಸ್ತೀನಿ, ಚಲೋ ಆತು. ನಂಗೆ ವಾಶ್ ಮಿಸ್ ಒಂದು ಪಿಜುಡು ಒಂದು ಕೊಡಿಸು, ಪಿಜುಡು. ಅದು ಏನು ಬಂದ ನೋಡತ್ರ ಎಲ್ಲ ಇಟ್ರೆ ಪಿಜುಡು ಒಳಗೆ ತಣ್ಣಗೆ ಹಾಕವ. ಹ್ಞೂ ಅವನ್ನೆಲ್ಲ ಗಟ್ ಗಟ್ ಕುಡಿದು ಐಸ್ ಕ್ರೀಮ್ ಹಾಕವ ಅಂತ ಪಿಜುಡು ಒಂದು. ಅವ್ವ ನಮ್ಮವ್ವ ತಾಯಿ, ಹ್ಞೂ ಪಿಜುಡಲ್ಲವ ಅದು ಫ್ರಿಜ್ಜು. ಆಯಿತು ನೋಡೋಣ. ಹ್ಞೂ ಹಿಂಗೆ ಹೆಂಗಾರ ಮಾಡ್ತೀನಿ, ನಿನಗೆ ಏನು ಬೇಕಲ್ಲ ಅದನ್ನೆಲ್ಲ ಕೊಡಿಸ್ತೀನಿ. ಸ್ವಲ್ಪ ದಿನ ತಡಿಬಿ, ನಾನು ಈಗಾರ ಬಂದೆ ನಿಮ್ಮ ಮನ್ಯಾಗ. ರೊಕ್ಕದ ಹಿಡ್ತಾ ನನ್ನ ಕೈಯಾಗ ಬರ್ಬೇಕು, ರೊಕ್ಕದ ಬೀಗದ ಕೈ ನನ್ನ ಕೈಯಾಗ ಸಿಗ್ಬೇಕು. ಹಾಂ ಮಗಳ, ಆ ರೊಕ್ಕದ್ದು ಈ ಮನೆ ಹಿರಿತನ ಎಲ್ಲ ನೀ ತಗೋಬೇಕು. ಅದಕ್ಕೆ ನಿಮ್ಮ ಅತ್ತಿ ನಿಮ್ಮ ಮಾವನ ಮನ ಒಲಿಸ್ಕೋಬೇಕು ನೀ ಮೊದಲು. ನಿಮ್ಮ ಅತ್ತಿ ಬರೀ ನೀ ಹೇಳ್ದಂಗೆ ಕೇಳ್ಬೇಕು, ಬರೀ ಮಾತು. ನಿಮ್ಮ ಅತ್ತಿ ಬಾಯಾಗ ಜಾನ್ವಿ ಬಿಟ್ಟು ಹಾಂ ಐಶ್ವರ್ಯ ಅಂತ ಬರಬಾರ್ದ ಏನು? ಆಕೆ ಎಲ್ಲಿ ಹೋಗ್ಯಾಳ ಬೊಬ್ಬನಿ? ಆಕೆ ಏಕೆ ಗಂಡ ಗೋವಾಕ್ ಹೋಗ್ಯಾನ ಅಂತೇಳಿ ಆಕಿ ತವ್ರ ಮನೆಗೆ ಹೋಯ್ತ ಅಂತ ಆಕ್ಯಾಳ. ಹ್ಞೂ ಆಕಿನ ದೊಡ್ಡ ಸೌಕಾರ ಮನೆ ಅಲ್ಲ, ಗಂಡ ಕಡೆ ಹೋಗೋಣ ಈ ಕಡೆ ಬೇಡ ಅಂತೇಳಿ ಅವ ಅಲ್ಲಕಿನ ಇಟ್ಟ ತಾಯಿತ್ತು ಗೋವಾಕ್ ಹೋಗ್ಯಾನ. ಹ್ಞೂ ಹೌದಾ? ನೋಡು, ಸುಳ್ಳಿಗೆ ಹೇಳಿ ಗಂಡ ಹೆಂಡತಿ ಕೂಡ ಹೋಗಿದಾರ ನೋಡು ಮತ್ತೆ. ಏನೋ ಯಾರಿಗೆ ಗೊತ್ತು, ಒಟ್ನಾಗ
ಹೋಗಿದಾನ. ಏನಾರ ಇದ್ರೆ ಫೋನ್ ಸ್ಟೇಟಸ್ ಇರ್ತಾರಲ್ಲ, ಗೊತ್ತಾಕೈತಿ.
ಹ್ಞೂ ಆತು ಬಿಡು, ಐದು ಸಾವಿರ ರೂಪಾಯಿ ಅಂದಲ್ಲ, ಕೊಡು ನಂಗೆ. ಈಗ ಒಂದು ಸ್ವಲ್ಪ ಮನ್ಯಾಗ ರೇಷನ್ ಇಲ್ಲ ಏನಿಲ್ಲ, ಅದನ್ನೆಲ್ಲ ತರಬೇಕು. ಎಲ್ಲ ಖಾಲಿ ಆಗೈತಿ, ನನಗೊಂದು ಪತ್ಲಿಲ್ಲ, ಒಂದು ಎರಡು ಪತ್ಲ ತೊಗೋತನು. ಚಂದನ ಒಂದು ಎರಡು ಪತ್ಲ ತೊಗೊಂಡು ಮನ್ಯಾಗ ರೇಷನ್ ಹಾಕಿಸ್ತಾನೆ. ಮುದುಕಿ ಒಂದು ನಮ್ಮ ಮನ್ಯಾಗ ಐತಿ, ಮತ್ತು ಅದಕ್ಕೆಲ್ಲ ಬೇಕಲ್ಲ.
ಆ ಮುದುಕಿ ಏನಾದರೂ ಪ್ಲ್ಯಾನ್ ಮಾಡತ್ತಾಳ, ತಿನ್ನೋದು ಕುಂದ್ರದು ಮಾಡಕತ್ತಾಳ?
ಹ್ಞೂ ಇಲ್ಲ ಮಾಡಕತ್ತಾಳ. ಈಕಿನ ಹೆಂಗೆ ಅಳವಿ ಹಚ್ಚೋದು ಅಂತ ಪ್ಲ್ಯಾನ್ ಮಾಡಕತ್ತಾಳ. ಏನು ಈಕಿನ ಅಳವಿ ಕೊಡ್ಸಾಕ ನಿನಗೊಂದು ಗುಟ್ಟು ಹೇಳಿ ಕಳ್ಸ್ಯಾಳ, ಅದನ್ನು ಹೇಳ್ತಾನೀಗ, ಹಂಗೆ ಮಾಡ.
ಏನು ಬೇದು?
ನೋಡ, ಈಗ ನೀನು ಆ ವಾಷಿಂಗ್ ಮಿಷಿನ್ ಮಾರಿದಿ, ಹಾಂ, ಅದು ಎಲ್ಲಿ ಹೋತಂತ ನಿನ್ನ ಗಂಡನ ಮೇಲೆ ಬರ್ತೈತಿ. ಅವ ಬಂದಮೇಲೆ ನಿನ್ನ ಗಂಡ ಇದ್ದಂತವ, ನಾವು ಇದನ್ನು ಮಾರೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅಂತ ಅವ್ನು ಹೇಳ್ತಾನೆ. ಹ್ಞೂ ಆಮೇಲೆ ನೀನು ಕೇಳ್ತಾರೆ, ನೀನು ನನಗೆ ಗೊತ್ತೇ ಇಲ್ಲ, ಏನು ಒಂದಿನ ಅಂಗಡಿಗೆ ಬಂದು ತಪ್ಪಾತನ ನೋಡ್ರಿ ಅತ್ತಿ, ಈ ಥರ ನಿಮ್ಮ ಅಪವಾದ ಇಡ್ತಾರೆ, ನಾನು ಒಳ್ಳೇಕಾಗಿರೋದು ತಪ್ಪನ, ನಮ್ಮವ್ವನ ನೋಡಿ ಈ ಥರ ನನ್ನ ಬಗ್ಗೆ ಅನ್ಕೋತಾರಲ್ಲ, ನಮ್ಮವ್ವ ಕೆಟ್ಟಿರ್ಬೋದು ನಾ ಕೆಟ್ಟನ ಅಂತ ಅಳು ಅಂದಾಗ ನಿಮ್ಮ ಅತ್ತಿಗೆ ನಿನ್ನ ಮೇಲೆ ಅಂತಃಕರಣ ಹುಡ್ತೈತಿ. ಆವಾಗ ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಆಕಾರ. ಆಮೇಲೆ ಆಟ ಶುರು ಮಾಡುವಂತೆ, ಆಟ ಏನಂತ ನಾನು ನಿಂಗೆ ಹೇಳ್ತಾನೆ.
ಯಾವಾಗ ಹೇಳೋದು ನೀ? ನಾ ಯಾವಾಗ ಚಾಲು ಮಾಡೋದು? ನನಗರ ಸಾಕಾಗೋಗೈತಿ. ಮೊದಲು ನಾನು ಮಂಜುನ ಕರ್ಕೊಂಡು ಇಲ್ಲಿಂದ ಬೇರೆ ಹೋಗ್ಬೇಕು. ಅದಕ್ಕೆ ನೀನು ಬಿಡ್ತಾ ಇಲ್ಲ. ಆ ಅತ್ತಿ ಜೊತೆ ಇದ್ದ ಮಾಡು, ಆಕಿ ನರಳು ಹಂಗೆ ಮಾಡು, ಅದು ಮಾಡು, ಇದು ಮಾಡು ಅಂತೀಯ.
ಹ್ಞೂ
ಯವ್ವ, ಇನ್ನೂ ಒಂದು ವಿಷಯ ಬಿ, ಆ ಲಕ್ಷ್ಮಿ ಬಸರಾಗ್ಯಾಳಂತ. ಹ್ಞೂ
ಏನ ಆ ಲಕ್ಷ್ಮಿ ಬಸರಾತ್ಲ? ಏ ತಿಳ್ಕೊಲಿ, ಆಕೆ ಏನಾರ ಇಲ್ಲಿ ಬಂದ್ಲಂದ್ರೆ ಆಕಿದ ಬಾನೆ ತಾನ, ಆಕಿ ಕೂಸಿನ ಹೀಲರ್ಬಿ ಹೋಗಿ ಹುಚ್ಚಿ ಅರ್ಬಿ ಹೋಗಿ ಇದಾಕತ್ತೆ ರಂಪರಾಬಾಯನ. ಹಾಂ ತಿಳ್ಕೊ ನೋಡು, ಆಕಿ ಬಸ್ರನ್ನ ಇದನ್ನು ಮಾಡಿಬಿಡ್ತೇನೆ ನೋಡು.
ಅದನ್ನ ಹೆಂಗೆ ಮಾಡೋಕ್ಕಾಗತ್ತೆ ಬೇ? ಆಕೆ ಇರೋದು ಅಲ್ಲಿ, ನಾ ಇರೋದು ಇಲ್ಲಿ, ಏನು ಮಾಡೋಕ್ಕಾಗತ್ತೆ?
ಆಕಿಗೆ ಮಾಡಿ ಕೊಡು ಅಡುಗ್ಯಾಗ ಏನಾರ ಹಾಕ್ಬಿಡೋದು.
ಅದು ಹೆಂಗಾಗುತ್ತ ಯವ್ವ? ಅದು ಹೆಂಗಾಗತ್ತೆ ಬೇ ಆಕಿಗೆ? ಹಾಂ, ಇವತ್ತ ನಮ್ಮ ಅತ್ತಿ ಅಡ್ಗೆ ಮಾಡಿ ಕಟ್ಕೊಂಡು ಹೊಂಟಾಳ. ಮಗಳಿಗೆ ರುಚಿ ರುಚಿಯಾಗಿ ಅಡ್ಗೆ ಮಾಡಿ ಹೊಟ್ಟಿಲೇದ ಅಂತೇಳಿ ಗಾರ್ಗಿ ಮಾಡ್ಯಾಳ. ಕುಂಬಳಕಾಯಿ ಗಾರ್ಗಿ, ಹಾಲು ಕುಂಬಳಕಾಯಿ ಅಂತಾರಲ್ಲ, ಏನೋ ಕುಂಬಳಕಾಯಿ ಅಂತಾರಲ್ರಿ, ಹ್ಞೂ ಆ ಕುಂಬಳಕಾಯಿ ಗಾರ್ಗಿ ಮಾಡ್ಯಾಳ. ಮತ್ತು ಹೋಳಿಗೆ ಹೋಳ್ಗೆ ಮಾಡ್ಯಾಳ, ಕರ್ಚಿಕಾಯಿ ಮಾಡ್ಯಾಳ, ವಡಿ ಮಾಡ್ಯಾಳ, ರವಾ ಉಂಡೆ ಕಟ್ಟ್ಯಾಳ, ಹ್ಞೂ ಎಲ್ಲ ಮಾಡ್ಯಾಳ. ಅವನ್ನ ಕಟ್ಕೊಂಡು ಮಗಳಿಗೆ ಹೋಗಿ ಬಸರಿ ಬಾಯಿಗೆ ಅಂತ ಇರ್ತದಂತ ಅದನ್ನ ತೀರಿಸಿ ಬರ್ತಾ ಅಂತ ಮತ್ತಿ ಹೆಸರು ಪಲ್ಯ ಮಾಡ್ಯಾಳು, ಜುನ್ಕ ಚಕ್ಲೆ ಮಾಡ್ಯಾಳು, ಆಮೇಲೆ ಇದನ್ನ ಮಾಡ್ಯಾಳ, ಬರ್ಪೆ ಕೊಬ್ಬರಿ ಬರ್ಪೆ, ಹ್ಞೂ ಆಮೇಲೆ ಶೇಂಗಾ ಚಟ್ನಿ, ಕೆಂಪು ಖಾರದ ಚಟ್ನಿ, ಅವು ಹಾ ಏನೋ ಹಾಲು ಹಾಕಿ ರೊಟ್ಟಿ ಮಾಡ್ತಾರಂತವ, ದಸ್ಮಿ ಥರ ಅಂತ ರೊಟ್ಟಿ ಎಲ್ಲ ಮಾಡ್ಯಾಳ ಬೇ ನಮ್ಮ ಅತ್ತಿ. ನೀನು ರಾತ್ರಿನೇ ಎಲ್ಲ ಮಾಡಿಟ್ಟ. ಇವತ್ತು ಯಾವ್ದು ಬಡ ಬಡ ಪಲ್ಯಗಳು ಅಟ್ ಮಾಡ್ಕೊಂಡು ಕಟ್ಕೊಂಡು ಹೊಂಟಾಳ ನೋಡು, ಅನ್ನ ಬುತ್ತಿ ಕಲಿಸ್ಕೊಂಡು. ಹ್ಞೂ
ಹ್ಞೂ ಹಿಂಗೆ ಮಾಡು. ಆಕಿ ಆ ಅನ್ನ ಬುತ್ತಿಯನ್ನ ಹಾಂ ಆಕಿಗೆ ಅಷ್ಟ ಬ್ಯಾರೆ ಕಟ್ಟನ್. ಯಾಕಂದ್ರೆ ಅತ್ತಿ ಭಾಳ ಕಟ್ಟಿದೆ ಅಂದ್ರೆ ಆ ಬುತ್ತಿ ಅನ್ನೊಳಗೆ ಒಂಥರ ವಾಸನೆ ಬರಕತ್ತತಿ. ಅದಕ್ಕೆ ಆಕಿಗಟ್ಟೆ ನಾ ಒಂದು ಹಾಟ್ ಬಾಕ್ಸ್ ಕೊಡ್ತೇನೆ, ಆ ಡಬ್ಬ್ಯಾಗ ಕಟ್ಟಂತ ಹೇಳು. ಆ ಡಬ್ಬ್ಯಾಗ ಕಟ್ತಾಳಲ್ಲ, ಅದ್ರಾಗ ಕಳ್ಳಿ ಹಾಲು ತಗೊಂಡು ಬಂದು ಹಾಕ, ಅನ್ನನೂ ಬಿಳಿದಿರ್ತತಿ ಮತ್ತು ಮೊಸರು ಇದಿರ್ತತಿ. ಏನು
ಹಂಗಂತೇನವೇ? ಕಳ್ಳಿ ಹಾಲು ತಿಂದ್ರ ಆಕಿ ಹೊಟ್ಟೆಗಿನ ಕೂಸು ಸಾಯ್ತತ?
ಸಾಯ್ತತೇನ? ಹ್ಞೂ, ಸತ್ತ ಹೋಕೇತಿ, ಅಷ್ಟು ಮಾಡ.
ಹಾಂ ಬೇ, ಅಷ್ಟ ಮಾಡ್ತೇನೆ. ಯವ್ವ, ಚಲೋ ಐಡಿಯಾನ ಕೊಟ್ಟಿ. ಇಲ್ಲಿ ಅತ್ತಿನೂ ಒಳ ಬಿಡ್ಬೋದು, ಅಲ್ಲಿ ಹ್ಞೂ ಆಕಿ ಅತ್ತಿ ಬಂದು ಅಡುಗೆ ಕೊಟ್ಲ ತಿನ್ನಂಗೆ ಆತಂತ. ಅದು ಏನಂತಾರಲ್ಲ, ಒಂದೇ ಇದ್ರೊಳಗೆ ಎರಡು ಹಕ್ಕಿನ ಹೊಡಿಯೋದಂತೀವಿ, ಹಂಗಾತ್ ನೋಡ್ಬೇಕು. ಹಾಂ.
ಹ್ಞೂ, ಅದಕ್ಕೆ ನಿಮ್ಮ ಅವ್ವನ್ನಕ್ಕಿ ಬರ್ತಿರ್ಬೇಕಿಲ್ಲಿ, ಚಲೋ ಚಲೋ ಐಡಿಯಾ ಕೊಡ್ತಾರೆ. ನಡಿ, ಒಳಗೆ ಬರ್ತಾನೆ. ಇಲ್ಲೇ ಬಂದು ಬಿಸಿಲಾಗ ಇಟ್ಟೋತನ ನಿಂತ ಮಾತು ಹೇಳಿದಿ. ನಡಿ. ಒಂದು ತಾಸು ಆತಿಗೆ ಮಾತು ಹೇಳಾಕತ್ತಿ, ಯಾರ ಜೊತೆ ಮಾತಾಡತ್ತಾಳಕ್ಕಿ? ನಡಿ, ಹೋಗೇ ಬರ್ತಾನೆ. ನಾನು ಊರಿಗೆ ಹೋಗ್ಬೇಕು, ಒಂದಿಟ್ಟು ಬಾರ ಡಬ್ಬಿ ಕಟ್ಟ ಬಾ ಅಂದ್ರೆ. ಅಯ್ಯ ಅಲ್ಲ ಜಾನ್ವಿ, ನಿಮ್ಮವ್ವ ಬಂದಾಳ ಏನ ರೇಣವ್ವ, ಇಲ್ಲೇ ಬಂದು ಇಲ್ಲೇ ನಿಂತಿಯಲ್ಲ, ಒಳಗೆ ಬರಕ್ಕೆ ಬರೋದಿಲ್ಲನ? ವೈನಿ, ನಾನಾ ಬನ್ನಿ, ಅದಕ್ಕೆ ನಾ ಹೊಕ್ಕನ್ ತಗೋವ, ಮತ್ತು ನಿಮ್ಮ ಅತ್ತಿ ನಿಮ್ಮ ಮಾವ ಅದು ಏನರ ಅನ್ಕೋತಾರ, ಹೊಕ್ಕನಂತ ನಾನು ಆತಾನೆ. ಯವ್ವ ಬಾಬಾ ಅಂತ ಈಕೆ ಅನ್ನಕತ್ತಾಳ. ಅದಕ್ಕೆ ನಾ ಏನು ಮಾಡಲಿ, ಬರೋದು ಬಂದ್ಬಿಟ್ಟೇನಿ. ಇದು ಬಿಸಿಲು ಐತಿ, ಇತ್ತು ಬರ ಒಳಗೆ ಬರಕ್ಕೂ ಆಗೋತು, ಇತ್ತು ಹೋಗಕ್ಕೂ ಆಗೋತು. ಅಯ್ಯೋ ಹುಚ್ಚುಡು, ಹಂಗ್ಯಾಕೆ ಮಾಡಕತ್ತಿ? ನಾನು ಇವತ್ತು ಮಗಳ ಮನೆಗೆ ಹೊಂಟೇನಿ, ಬಂದದ್ದು ಚಲೋನ ಆತ. ಜಾನ್ವಿನ ಒಬ್ಬಾಕೆ ಹಾಕಿದ್ಲು, ನಾ ಬರ್ತಾನೆ ಆಕಿ ಜೋಡಿ ಇರುವಂತೆ. ನನ್ನ ಮಗಳ ಮನೆಗೆ ಹೋಗಿ ಬರ್ತಾನೆ, ಮ ರುಚಿ ರುಚಿಯಾಗಿ ಅಡುಗೆ ಮಾಡೇನಿ, ನಡಿ ನಡಿ. ನನ್ನಂತೂ ಊಟ ಆಗೈತ್ವಾ, ಮಗಳ ಮನೆಗೆ ಹೊಂಟೇನಿ. ಆಮೇಲೆ ನಾ ಬಂದ ಸಂಜೆ ಮುಂದೆ ಮಾತಾಡ್ತಾನೆ, ಬೇಕಾದ್ರೆ ಇವತ್ತು ಹೊಸ್ತೀರ್, ನಾ ದೇವ್ಗೆ ಹೇಳ್ತೇನೆ. ಹ್ಞೂ ಆಯ್ತು ತಗೋರಿ ವೈನಿ, ಹಂಗಾದ್ರೆ ನೀವು ಹೋಗಿ ಬರ್ರಿ. ಜಾನ್ವಿನ ಒಬ್ಬಾಕೆ ಕಾಂತ, ಮೊದ್ಲು ನಿಮ್ಮ ಕೈ ರುಚಿ ಅಂದ್ರೆ ನಂಗೆ ಭಾಳ ಇಷ್ಟ, ಅಷ್ಟೇ ಮಾಡ್ತಾನ. ನಾ ಊಟ ಮಾಡ್ಕೊಂಡು ಇಲ್ಲೇ ಇರ್ತೇನೆ ರೀ, ನೀವು ಹೋಗಿ ಬರ್ರಿ ಹಂಗಾರೆ. ಜಾನ್ವಿ ನಡಿ ಬಾ, ಒಂದು ಡಬ್ಬಿ ಕಟ್ ನಡಿ.
ಹಾಂ ಅತ್ತಿ, ಅವ್ವ ಬಂದ್ರಲ್ಲ ಹಂಗ ನಿಂತು ನಾನು ಒಳಗೆ ಬಾ ಅನ್ನತ್ತೀನಿ, ಹೊಟ್ಟೆ ಬರತ್ತಿಲ್ಲ ಅತ್ತಿ. ಅತ್ತಿ, ನಾ ಡಬ್ಬಿ ಕಟ್ತಿರ್ತೀನಿ, ಹಿತ್ಲಾಗ ಹೋಗಿ ಕೈ ಕಾಲು ತಕೊಂಡು ಹೋಗಿ ಡಬ್ಬಿ ಕಟ್ತೇನೆ. ನಾನು ಇಲ್ಲ ಸ್ವಲ್ಪ ಕಸಾದು ಆಗಿತ್ತ ಕಸ ಹೊಡ್ದಿನ, ಹಿತ್ಲಾಗ ಹೋಗಿ ಕೈ ಕಾಲು ತಕೊಂಡು ಇದು ಡಬ್ಬಿ ಕಟ್ತೇನೆ.
ಆತವಾ, ಎಲ್ಲ ಹದ ಸರಿಯಾಗಿ ಕಟ್ಟ ಚೆನ್ನಂಗೆ. ನನ್ನ ಕಟ್ಟೋದಂದ್ರೆ ಒಂದು ಬೇಸರವ, ಎಲ್ಲ ಮಾಡಿದಾನೆ ಅದು ಸರಿಯಾಗಿ. ರೊಟ್ಟ ರೊಟ್ಟಿ, ಜುನ್ಕ ಚಕ್ಲೆ, ಹೆಸರು ಪಲ್ಯ ಎಲ್ಲ ಏನೇನೈತಿ ಅವು ಉಳ್ದದೆಲ್ಲ ಸ್ವೀಟ್ ಎಲ್ಲ ಡಬ್ಬ್ಯಾಗ ಹಾಕಿಟ್ಟನ, ಇವಷ್ಟೇ ಕಟ್ಬಿಡು. ಹಾಂ, ನಮ್ಮ ಮೋಶನಕ್ಕೆ ಒಂದು ಚಲೋ ಸೀರೆ ಉಟ್ಕೊಂಡಕ್ಕೆ ಬರ್ತಾನೆ.
ಹಾಂ ಆಯ್ತತ್ತಿ.
ಈ ಕಡೆ ಯಾಕೆ ಹೊಂಟೆ?
ಹಿತ್ಲಾಗ ಹೋಗಿ ಕೈ ಕಾಲು ತಕೊಂಡು ಹೋಗ್ತೇನೆ ಅತ್ತಿ.
ಹ್ಞೂ ರೇಣವ, ನೀನು ಬುದ್ಧಿ ಬಂದಿಲ್ಲವ ನಿನ್ನ ಮಗಳಿಗೆ? ನನಗರ ಆಕಿ ಅಂದ್ರೆ ಭಾಳ ಇಷ್ಟ, ಹೇಳಿದ್ದೆಲ್ಲ ಹೂನ ಅಂತ ತೇವ ತಲೆ ತೆಗ್ ಮಾಡ್ಕೊಂಡೆ. ಏನೋ ಒಂದು ನಾನು ನಿನ್ನ ಮಗಳನ್ನ ಮಾಡ್ಕೊಂಡು ಎಲ್ಲಿ ನನ್ನ ಮನೆ ಹೊಡಿತಾನೋ ಅನ್ಕೊಂಡಿನಿ, ಆದ್ರೆ ನನ್ನ ಮನೆ ಉದ್ಧಾರ ಮಾಡಕ್ಕೆ ಬಂದಾಳ ನನ್ನ ಸೊಸ್ತಾರಿಬ್ರು. ಅಯ್ಯ ಹೌದು ವೈನಿ, ನನ್ನ ಮಗಳ ಸಂಸಾರ ನೀಗಿಸ್ಕೊಂಡು ಹೋಗಾಕ ಭಾಳ ಚಲೋ ಅದಾಳ, ನಿಮ್ಗಿನ್ನ ಗೊತ್ತಿಲ್ಲಕ್ಕಿದೆ. ಕೈ ಚಳಕ ಆಕಿ ನೀವು ಹ್ಞೂ ಅಂದ ಕಣ್ಣು ಹಿಂಗೆ ಮಾಡಿದ್ದನ್ನು ತೋರಿಸಿದ್ದನ್ನ ಅದನ್ನ ಮಾಡಿ ತೋರಿಸೇ ಬಿಡ್ತಾಳ ಆಕಿ. ನನ್ನ ಮಗಳಂದ್ರೆ ಏನು ಅನ್ಕೊಂಡಾರಿ. ಹ್ಞೂ ಹೋಗಿ ಬರ್ರಿ ನೀವು, ಲಕ್ಷ್ಮಿ ನೋಡ್ಕೊಂಡು ಕೇಳಿನ ಅಂತ ಹೇಳ್ರಿ. ಹೋಟೆಲದ ಅಂತಲ್ರಿ ನಮ್ಮ ಜಾನ್ವಿ ಹೇಳತ್ತಳ. ಹ್ಞೂನವ, ಈಗ ಎರಡು ಐತಂತ, ಎರಡು ತಿಂಗಳು ಆತನತ್ತಿದ್ಲ. ಅದಕ್ಕೆ ಪಾಪ ಬಸ್ರಿ ಬೈಕ್ ಇರ್ತೈತಲ್ಲ, ಏನಾರ ತಿನ್ಬೇಕು ಅನಿಸ್ತಿರ್ತೈತಿ, ಮಾಡ್ಬೇಕು ಅನಿಸ್ತಿರ್ತೈತಿ. ಅಲ್ಲಿ ಅದ್ರ ಕೈಲೇ ನಾವು ಮಾಡ್ಕೊಂಡು ಉಂಡಿರ್ತೈತಿ, ರುಚಿ ಹತ್ತಿರದಿಲ್ಲ. ಅದಕ್ಕೆ ನಾನು ಒಂದೀಟ ಮಾಡ್ಕೊಂಡು ಹೋದ್ರಾತು. ಹೆಂಗೋ ಈಗ ನಮ್ಮ ಜಾನ್ವಿನೂ ಇದ್ಲು, ಮನ್ಯಾಗ ಮಂದಿ ಕಮ್ಮಿ ಅದಾರ, ಕೆಲಸ ಕಮ್ಮಿ ಐತಿ, ಅದಕ್ಕೆ ಒಂದೀಟ ಮಾಡಿಕೊಟ್ರಾತಂತೇಳಿ ಮಾಡ್ಕೊಂಡಿವ. ಬಡ ಬಡ ಲಗುನ ಇದ್ದೀನಿ ನಿನ್ನ ರಾತ್ರಿ ಇದು ಅಟ ಬಡ ಬಡ ನಾನು ಮಾಡ್ಕೊಂಡಿನಿ, ಅಟ್ ಲಗು ಎದ್ದಿದ್ನಿ, ಹೋಗಿ ಕೊಟ್ಟು ಬಂದ್ರಾತಂತೆ. ಕೊಟ್ಟಾಕಿನ ಬರ್ತಾನೆ.
ರೇಣು, ನೀನು ಜಾನ್ವಿ ಮಂಜು ಬರ್ತಾನೆ ಮಧ್ಯಾಹ್ನ ಊಟಕ್ಕೆ, ಮತ್ತು ನಿಮ್ಮ ಕಾಕನೂ ಬರ್ತಾನ, ಅವಂಗಟ ಊಟ ಕೊಟ್ಬಿಡಣ ಜಾನ್ವಿ. ನಾ ಹೋಗಿ ಸೀರೆ ಉಟ್ಕೊಂಡಕ್ಕೆ ಹೊಕ್ಕನ್. ನೀನು ಹೋಗಿ ಹೋಗು, ನಿನ್ನ ಮಗಳಿಗೇನು ಊಟ ಕೊಡ್ತೀಯಲ್ಲ, ನಿನ್ನ ಮಗಳ ಹೊಟ್ಟೆಗಿನ ಕೂಸು ನಿಪ್ಪತ್ತಾಗಿ ಹೊಕ್ಕತ್ತಲ್ಲೇ. ಹೋಗು ಹೋಗು, ಅಲ್ಲೇ ಸೆಟದು ಕಟ್ರದ್ ಬಡ್ದು ಹೊಕ್ಕತಿ, ಹೋಗು ಹೋಗ. ಅಲ್ಲ, ಈಕಿ ಮಗಳು ಬಂದು ಇಲ್ಲಿ ಹಡ್ಕೊಂಡು ಕುಂತ್ಲಂದ್ರ ಹ್ಞೂ ಇದ್ದದ್ದು ಮನೆ ಕೆಲಸ ಎಲ್ಲ ನನ್ನ ಮಗಳು ಮಾಡ್ಬೇಕಾಕತಿ. ಅದೇನು ಮಾಡ್ತತೋ ಏನಿಲ್ಲೋ ಯಾರು ಗೊತ್ತಾ. ಹ್ಞೂ ನನ್ನ ಮಗಳಿಗೆ ಹಚ್ಚ ಕುಂತ್ರ ಬಿಟ್ಟನ್ನ ನನ್ನ ಮಗಳಿಗೆ ಮಗು ಆಗೋರ್ಗು ಈಕಿ ಮಗಳಿಗೆ ಆತು, ಈಕಿ ಮಗ ದೊಡ್ಡ ಮಗ್ಗಾತು, ಮಕ್ಕಳಾಗಬಾರ್ದು. ಅಲ್ಲ, ಇಲ್ಲಿ ಕುಳ್ಳಿಟ್ಟಿದ್ನಲ್ಲ, ಅಯ್ಯೋ ದೇವ್ರೆ, ಮೊನ್ನೆ ಅಡಮಳಿ ಹೊಡೆದ ಎಲ್ಲ ತೋದ್ಬಿಟ್ಟವಲ್ಲವ. ಅತ್ತಿ ನೋಡಿದ್ಲಂದ್ರೆ ಬಾಯಿಗೆ ಬಂದಂಗೆ ಬೈತಾಳ. ಹ್ಞೂ.
ಲಕ್ಷ್ಮಿ, ನೀರು ಕಾದವನ, ಜಳಕ ಮಾಡಿ ನಾ ಅಂಗಡಿಗೆ ಹೋಗ್ಬೇಕು. ಅಯ್ಯ, ನಿನ್ನ ಮಾತಾಡಕತ್ತೀನಿ, ಆ ಕಡೆ ಹೊಳಕತ್ತಿಯಲ್ಲ.